ವಾಣಿ ಅವರದ್ದೇ ಕಾದಂಬರಿ ಇದು, ಅರ್ಥಾತ್ ಎರಡು ಕನಸು ಅವರದ್ದೇ ಕಾದಂಬರಿ. ಮುಂದೆ ಮತ್ತೂ ಒಂದು ಚಿತ್ರ ಹೊಸ ಬೆಳಕು, ಅದು ಸಹ ವಾಣಿ ಅವರ ಕಾದಂಬರಿ ಆಧಾರಿತ ಚಿತ್ರ. ಪಾರ್ವತಮ್ಮ ಚಿತ್ರ ಮಾಡೋಣ ಅಂತ ಹೇಳಿದ್ರು. ಚಿತ್ರದ ನಿರ್ಮಾಣ ಆರಂಭ ಆಯ್ತು. ಅಬ್ಬಬ್ಬ ಅಂದ್ರೆ ಈ ಚಿತ್ರ ಒಂದು ಮೂರ್ನಾಲ್ಕು ವಾರ ಓಡ್ಬೋದು ಅಂತ ಅನ್ಕೊಂಡ್ರಂತೆ. ಇನ್ ಕೆಲವರು ಇಲ್ಲ ಇಲ್ಲ ಸೂಪರ್ ಸ್ಟಾರ್ ಡಾಕ್ಟರ್ ರಾಜ್ಕುಮಾರ್ ಇದ್ದಾರೆ, ಈ ತರ ಕತೆ ಆದ್ರೂನು ಬಹುಶಃ ಒಂದ್ ಆರ್ ಏಳು ವಾರ ಓಡ್ಬೋದೇನೋ ಅಷ್ಟೇನೆ, ಬಟ್ ಆದ್ರೂ ಈ ತರ ಇದೆಲ್ಲ ಹೊಸ ಪ್ರಯೋಗ ಮಾಡಬಾರ್ದಿತ್ತು ಅಂತ ಅನ್ಕೊಂಡ್ರಂತೆ. ಈ ಎಲ್ಲ ನಿರೀಕ್ಷೆಗಳನ್ನು ಅಥವಾ ಈ ಎಲ್ಲ ಲೆಕ್ಕಾಚಾರಗಳನ್ನ ಪಕ್ಕಕ್ಕಿಟ್ಟು ಪ್ರೇಕ್ಷಕ ಎರಡು ಕನಸು ಚಿತ್ರವನ್ನ ಒಂದಲ್ಲ ಎರಡಲ್ಲ ನಾಲ್ಕು ಬಾರಿ ಗೆಲ್ಲಿಸಿದ. ಪ್ರಥಮವಾಗಿ ಅದು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಬಿಡುಗಡೆ ಆಯ್ತು. ಅದ್ಭುತ ಯಶಸ್ಸನ್ನ ಕಾಣ್ತು. ಇಪ್ಪತ್ತೈದು ವಾರಗಳ ಪ್ರದರ್ಶನದ ಅದ್ಭುತ ಯಶಸ್ಸು. ಮುಂದೆ ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಮತ್ತೊಮ್ಮೆ ಪ್ರದರ್ಶನ ಆಯ್ತು, ಆಗ್ಲೂ ಸೂಪರ್ ಡ್ಯೂಪರ್ ಹಿಟ್. ಅದಾದ್ಮೇಲೆ ಇಪ್ಪತ್ತು ವರ್ಷಗಳ ನಂತರ ಅಂದ್ರೆ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಚಿತ್ರ ಬಿಡುಗಡೆ ಆಗತ್ತೆ, ಆಗ್ಲೂ ಸಹ ಯಶಸ್ವಿ. ಇನ್ನು ಎರಡ್ ಸಾವಿರದ ಹದಿನೆಂಟನೇ ಇಸ್ವಿಯಲ್ಲೂ ಸಹ ಪ್ರೇಕ್ಷಕ ಪರದೆ ಮೇಲೆ ಮತ್ತೆ ಎರಡು ಕನಸು ಚಿತ್ರವನ್ನ ನೋಡೋಕೆ ಅವಕಾಶವನ್ನ ಪಡ್ಕೊಂಡ. ಆಗ್ಲೂ ಸಹ ಪ್ರೇಕ್ಷಕನಿಗೆ ಆ ಚಿತ್ರ ಇಷ್ಟ ಆಯ್ತು, ಚಿತ್ರ ಯಶಸ್ವಿ ಆಯ್ತು.
ಪೂಜಿಸಲೆಂದೇ ಹೂಗಳ ತಂದೆ.
ಅಣ್ಣ ಅವರು ಮತ್ತು ಪಾರ್ವತಮ್ಮ ಅವರು ಇಬ್ರು ಒಂದಷ್ಟು ವಾಕಿಂಗ್, ನೈಟ್ ವಾಕಿಂಗ್ ಅಂತ ನಾವೇನ್ ಹೇಳ್ತೀವಿ ಹಾಗೆ ಆರಾಮಾಗಿ ನಡ್ಕೊಂಡು ಹೋಗಿದ್ದಾರೆ. ಇನ್ನೂ ಒಂದು ಸಂಶಯದ ಎಳೆ ಅಪ್ಪಾಜಿಯವರ ಮನಸ್ಸಿನಲ್ಲಿದೆ, ಅದನ್ನ ಅವರು ಹೊರ ಹಾಕ್ಬಿಟ್ರು.